ಈ ಹೆಂಗಸರಲ್ಲಿ ಹೈಪೋಥಲಾಮಿಕ್ ಪಿಚ್ಯುಟರಿ ಒವೇರಿಯನ್ ಆಕ್ಸಿಸ್ ಅಂತ ಇರುತ್ತೆ. ಅದು ಟ್ರಿಗರ್ ಆದಾಗ ಏನಾಗತ್ತೆ, ಎಲ್ಲ ಈ ಹೆಲ್ತಿ ಫ್ಯಾಕ್ಟರ್ಸ್ ತುಂಬ ಇಂಪಾರ್ಟೆಂಟು menarche ಆಗೋದಕ್ಕೆ. ಆ್ಯಾವ್ರೇಜ್ ಏಜ್ ಎಷ್ಟು ಅಂದರೆ ಹನ್ನೆರಡು ವರ್ಷ ನಾಲ್ಕು ತಿಂಗಳು ಆ್ಯಾವ್ರೇಜ್ ಏಜ್. ಈ ಟೆನ್ ಟು ಫಿಫ್ಟೀನ್ ಗ್ರೂಪಲ್ಲಿ ಆ್ಯಾವ್ರೇಜ್ ಏಜು ಹನ್ನೆರಡು ವರ್ಷ ನಾಲ್ಕು ತಿಂಗಳು. ಪ್ರತಿಯೊಂದು ದೇಶದಲ್ಲಿ ಒಂದೊಂದು ಪ್ರಾಂತದಲ್ಲೂ ಒಂದೊಂದು ರೀತಿಯಲ್ಲಿ menarche ಆಗತ್ತೆ. ಹಳೆ ಕಾಲದಲ್ಲೇ ಆಗ್ತಾ ಇದ್ದಿದ್ದು ಒಂದು ಹೆಲ್ತಿ menarche ಅಂತ, ಈಗಿನ ಕಾಲದಲ್ಲೇ ಆಗ್ತಾ ಇರೋದು ಒಂದು menarche ಅಂತ. ಇದಕ್ಕೆ ಸಾಕಷ್ಟು ರಿಸರ್ಚ್ ನಡೀತಾ ಇದೆ, ಏನೇನು ಕಾರಣ ಅರ್ಲಿ menarche ಲೇಟ್ ಮೆನಾರ್ಕಿಗೆ ಅಂತ. ಇವಾಗವರೆಗೂ ಕಂಡು ಬಂದಿದ್ದು ಏನೇನು ಅಂದರೆ, ಒಂದು ಆ ಹೆಣ್ಣು ಇರೋ ಸೋಶಿಯೋ ಎಕನಾಮಿಕ್ ಸಿಚುಯೇಷನ್ ಹೆಂಗಿರುತ್ತೆ ಅಂತ, ಸೊಸೈಟಿಯಲ್ಲಿ ಎಂಥ ಪರಿವಾರದಲ್ಲಿ ಹುಟ್ಟೋದು, ಹತ್ತಿರ ಇರೋರು ಹೆಂಗಿರ್ತಾರೆ, ಅವರ ಸೋಷಿಯಲ್ ಕಂಡೀಷನ್ಸ್ ಹೆಂಗಿರುತ್ತೆ, ಬಡತನದಲ್ಲಿ ಹುಟ್ಟಿರೋದ ಅಥವಾ ಒಳ್ಳೆ ಫ್ಯಾಮಿಲಿಯಲ್ಲಿ ಹುಟ್ಟಿರೋದ, ಆಮೇಲೆ ಹಣ ಸಂಪಾದನೆ ಹೆಂಗಿರುತ್ತೆ, ತುಂಬ ಕಷ್ಟಪಡ್ತಾ ಇದ್ದಾರಾ, ಸುಲಭವಾಗೆಲ್ಲ ಸಿಗ್ತಾ ಇದೆಯಾ, ಈ ಕಾರಣಗಳು ಒಂದು ತುಂಬ ಇಂಪಾರ್ಟೆಂಟು. ಇನ್ನೊಂದು ಜೆನೆಟಿಕ್ಸು, ತಾಯಿಗೆ ಯಾವಾಗ menarche ಆಯಿತು ಅದನ್ನು ಕೂಡ ತುಂಬ ಇಂಪಾರ್ಟೆಂಟು. ಆಮೇಲೆ ಬೇರೆ ಜೆನೆಟಿಕ್ ಫ್ಯಾಕ್ಟರ್ಸು ಇನ್ಕ್ಲೂಡ್ ಆಗುತ್ತೆ. ಈ ನಡುವೆ ನೆಕ್ಸ್ಟ್ ಮುಂದೆ ಜನ್ರೇಷನಲ್ಲೆಲ್ಲ I V F babies ಎಲ್ಲ ದೊಡ್ಡವರಾಗ್ತಾ ಬರ್ತಾರೆ, ಅವ್ರದ್ದು ರಿಸರ್ಚ್ ಹೆಂಗೆ ಕಾಂಟ್ರಿಬ್ಯೂಟ್ ಆಗುತ್ತೆ. ಒಂದು I V F ಇಂದ ಪಡೆದಿರೋ ಹೆಣ್ಮಗಳು menarche ಬೇಗ ಆಗತ್ತಾ ಲೇಟ್ ಆಗತ್ತಾ, ಓವರೀಸ್ ಹೆಂಗಿರತ್ತೆ, ಮೊಟ್ಟೆಗಳು ಬರುತ್ತಾ ಇಲ್ವಾ, ಹೆಂಗೆ ಬರುತ್ತೆ, ಎಲ್ಲ ರಿಸರ್ಚ್.
ಹ್ಮ್ ಹ್ಮ್
ಇವಾಗ ನಾವೆಲ್ಲ ತಗೊಂಡ್ರೆ ಟ್ರೀಟ್ಮೆಂಟ್ಸ್ ಅದರದ್ದು ಪರಿಣಾಮ ಏನೇನು ಬರುತ್ತೆ ಅಂತ. ಇನ್ನೊಂದು ಹೆಲ್ತ್ ಸ್ಟೇಟಸ್ಸು, ಆ ಹುಡುಗಿ ಹೆಲ್ತ್ ಹೆಂಗಿದೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟು. ಅನಾರೋಗ್ಯ ಇತ್ತಾ ಅಥವಾ ಹೆಲ್ತಿಯಾಗಿದ್ರಾ, ಇದು ಒಂದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟು ನ್ಯೂಟ್ರಿಷನಲ್ ಸ್ಟೇಟಸ್ಸು, ಮನೇಲಿ ಎಂಥ ಆಹಾರ ಕೊಡ್ತಾಯಿದ್ರು ಹುಡುಗಿಗೆ, ಆ ಹುಡುಗಿ ಏನೇನು ಆಹಾರ ತಿಂದು ಬೆಳೆದಿದೆ, ಆ ಹುಡುಗಿ ವೆಜಿಟೇರಿಯನ್ ಫ್ಯಾಮಿಲಿನ ನಾನ್ ವೆಜಿಟೇರಿಯನ್ ಫ್ಯಾಮಿಲಿನ ಎಲ್ಲ ಇನ್ಫ್ಲುಯೆನ್ಸ್ ಆಗುತ್ತೆ. ಆ ಆ ಪ್ರಾಂತದಲ್ಲಿ ಆ ಆ ಕಮ್ಯುನಿಟಿಯಲ್ಲಿ ಆ ಆಹಾರ ವಿಹಾರಗಳಿಂದ ಮಾಡ್ತಾ ಆ ಕಮ್ಯುನಿಟಿ ಹೆಂಗಸರು, ಆ ಕಮ್ಯುನಿಟಿ ಹುಡುಗಿರು menarche ರೀಚ್ ಆದಾಗ ಯಾವ್ಯಾವ ಆಹಾರ ವಿಹಾರ ಮಾಡಬೇಕು ಅನ್ನೋದು ಅವರಲ್ಲೇ ಪಾರಂಪರಿಕವಾಗಿ ಕ್ಯಾರಿ ಆನ್ ಮಾಡಿ ಬಂದಿರುತ್ತೆ. ಅದಕ್ಕೆ ನಿಮ್ಮ ತಾಯಿ ಅಜ್ಜಿ ಮಾತು ಕೇಳಬೇಕು ಅಂತ ಅವ್ರು ಏನು ಹೇಳ್ತಾರೆ, menarche ಆದಾಗ ಏನೇನು ಸಜೆಷನ್ಸ್ ಕೊಟ್ಟರು, ಏನೇನು ಮಾಡಬೇಕು ಅವೆಲ್ಲ ನೋಡಿದರೆ ತಾಯಿ ಮಗಳಿಗೆ ಇವೆಲ್ಲ ಮಾಡಬಹುದು. ಆಮೇಲೆ ಎಕ್ಸಸೈಸ್ ಸ್ಟೇಟಸ್ಸು ಹೆಂಗೆ, ಈ ಹುಡುಗಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ, ಓವರ್ ಆ್ಯಕ್ಟಿವ್ ಆಗಿ ಎಕ್ಸಸೈಸ್ ಮಾಡ್ತಾ ಇದ್ದಾರಾ, ಇದೆಲ್ಲ ಕೆಲವು ನಾನು ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಈ ನಡುವೆ ಸಣ್ಣ ಹುಡುಗಿರನ್ನ ತುಂಬ ಸ್ವಿಮ್ಮಿಂಗ್ ಕ್ಲಾಸಸ್ಗೆ ಹಾಕೋದು, ತುಂಬ ಎಕ್ಸ್ಟ್ರೀಮ್ ಅಥ್ಲೆಟಿಕ್ಸಲ್ಲಿ ಹಾಕೋದು ಆ ಏಜಲ್ಲಿ ಒಳ್ಳೇದಲ್ಲ. ಇದನ್ನು ನಾನು ಡಿಸ್ಕಸ್ ಮಾಡ್ತೀನಿ ಇವಾಗ ಹೆಂಗೆ ಎಕ್ಸಸೈಸ್ ಎಫೆಕ್ಟ್ ಆಗುತ್ತೆ ಅಂತ.